ಕಾಮಿಡಿ ವಿಡಿಯೋಗಳನ್ನ ಮಾಡುವ ಮೂಲಕ ಯೂಟ್ಯೂಬ್ ನಲ್ಲಿ ತುಂಬಾನೇ ಹೆಸರುವಾಸಿಯಾದಂತಹ ಒಬ್ಬ ಕಾಮಿಡಿ Utthara Karnataka ದ ವ್ಯಕ್ತಿ ಪ್ರತಿಭೆ ಅಂದ್ರೆ ಅದುವೇ ಮುಕಳೆಪ್ಪ. ಸೊ ಇದೀಗ ಮುಕಳೆಪ್ಪ ಅವರು ದಿಢೀರ್ ಮದುವೆಯಾಗಿದ್ದಾರೆ. ಹಿಂದೂ ಹುಡುಗಿಯನ್ನ ಮದುವೆಯಾಗಿರುವಂತಹ ಒಂದು ಆರೋಪ ಕೂಡ ಈಗ ಕೇಳಿ ಬಂದಿದೆ. ಸುಳ್ಳು ದಾಖಲೆ ನೀಡಿ ಹಿಂದೂ ಯುವತಿಯನ್ನ ಮದುವೆಯಾಗಿದ್ದಾರೆ ಅಂತ ಇದೀಗ ಬಜರಂಗ ದಳದವರು ಪ್ರಕರಣವನ್ನ ಅಂದ್ರೆ ದೂರನ್ನ ಸಹ ನೀಡಿದ್ದಾರೆ. Utthara Karnataka ದ ಜನಪ್ರಿಯ ಯೂಟ್ಯೂಬರ್ ಮತ್ತು ಶಾರ್ಟ್ ವಿಡಿಯೋಗಳ ಮೂಲಕ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ವಿರುದ್ಧ ಬಜರಂಗ ದಳ ಕಾರ್ಯಕರ್ತರು ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಸುಳ್ಳು ದಾಖಲೆಯನ್ನ ನೀಡಿ ಹಿಂದೂ ಯುವತಿಯನ್ನ ಮದುವೆಯಾಗಿದ್ದಾನೆ. ತನ್ನ ವಿಡಿಯೋದಲ್ಲಿ ಹಿಂದೂ ಧರ್ಮವನ್ನ ಅವಮಾನಿಸಿದ್ದಾನೆ ಅಂತ ಆರೋಪಿಸಿದ್ದಾರೆ. ದೂರಿನ ಪ್ರಕಾರ ಜೂನ್ 5ನೇ ತಾರೀಕು 2025ರಂದು ಮುಕಳೆಪ್ಪ Utthara Karnataka ಜಿಲ್ಲೆಯ ಮುಂಡಗೋಡು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಹಿಂದೂ ಯುವತಿಯಾದಂತಹ ಗಾಯತ್ರಿಯನ್ನ ಮದುವೆಯಾಗಿದ್ದಾನೆ. ಈ ವಿಚಾರಕ್ಕೆ ಆತ ತನ್ನ ಒಂದು ವಿಳಾಸ ಶಿರಹಟ್ಟಿ ಗಾಂಧಿನಗರ ಎಂದು ನಮೂದಿಸಿ ನಕಲಿ ದಾಖಲೆಯನ್ನ ನೀಡಿದ್ದಾನೆ ಅಂತ ಬಜರಂಗ ದಳದ ಕಾರ್ಯಕರ್ತರು ಆರೋಪಿಸಿದ್ದಾರೆ. ಮುಕಳೆಪ್ಪ ಹಿಂದೂ ಯುವತಿಯನ್ನ ಪ್ರೀತಿಯ ಬಲೆಗೆ ಬೀಳಿಸಿ ವಂಚನೆ ಮಾಡಿದ್ದಾನೆ ಅಂತ ಅವರು ಆರೋಪವನ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿ ಮುಕಳೆಪ್ಪ ಅವರು ಇಷ್ಟಪಟ್ಟೆನೆ ಮತ್ತೆ ಹುಡುಗ ಹುಡುಗಿ ಇಷ್ಟಪಟ್ಟನೆ ಇಲ್ಲಿ ಮದುವೆ ಆಗಿರುವಂತಹ ಕಾರಣ ಸೊ ಗಮನಿಸ್ತಾ ಇರ್ಬೋದು, ತುಂಬಾ ಜನ ಕೂಡ ಇದನ್ನ ವಿರೋಧ ಅಂದ್ರೆ ಹಿಂದೂ ಅವರು ಎಲ್ಲರೂ ಕೂಡ ವಿರೋಧವನ್ನ ಮಾಡ್ತಾ ಇದ್ದಾರೆ. ಬಟ್ ದಂಪತಿಯ ಒಂದು ವಿಚಾರಣೆಗೆ ಪೊಲೀಸರು ಕೂಡ ಅವರನ್ನ ಠಾಣೆಗೆ ಕರೆಸಿದ್ದಾರೆ. ಹಿಂದೂ ಸಂಘಟನೆಯ ಕಾರ್ಯಕರ್ತರು ಗಾಯತ್ರಿಯನ್ನ ಮನವೊಲಿಸಲು ಪ್ರಯತ್ನಿಸಿದಾಗ ಆಕೆ ತನಗೆ ಯಾವುದೇ ಸಮಸ್ಯೆ ಇಲ್ಲ ಎಂದು ಹೇಳಿ ಮನವಿಯನ್ನ ತಿರಸ್ಕರಿಸಿದ್ದಾರೆ ಅಂತ ಕೂಡ ವಿಚಾರ ತಿಳಿದು ಬಂದಿದೆ. ಹೌದು, ಇಷ್ಟಪಟ್ಟಿಯೇ ಇದೀಗ ಮುಕಳೆಪ್ಪ ಮತ್ತೆ ಆ ಒಂದು ಹುಡುಗಿ ಗಾಯತ್ರಿನ ಮದುವೆ ಆಗಿರುವಂತದ್ದು. ಹಿಂದೂ ಹೆಣ್ಣು ಮಕ್ಕಳು ಇಂಥ ಮತಾಂತರದಿಂದ ದೂರವಿರಬೇಕು ಅಂತ ಬಜರಂಗ್ ದಳದ ಕಾರ್ಯಕರ್ತರು ಮನವಿಯನ್ನ ಸಹ ಮಾಡ್ಕೋತಾರೆ. ಬಟ್ ಇಲ್ಲಿ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಅವರು ಹಿಂದೂ ಯುವತಿಯನ್ನ ಇಷ್ಟಪಟ್ಟಿಯೇ ಮದುವೆ ಆಗಿರುವಂತದ್ದು. ಸೊ ಹೀಗಾಗಿ ಇಬ್ಬರಿಗೂ ಇಷ್ಟವಾಗಿರುವಂತಹ ಕಾರಣ ಇಲ್ಲಿ ಏನು ಕೂಡ.